ಸ್ನೇಹಿತರೆ, ಇವತ್ತೊಂದಿನ ನೋಡೋಣ ಟ್ವೆಂಟಿ ಬೈ ಫೋರ್ಟಿ ಅಂದರೆ ಇಪ್ಪತ್ತೈದು ಅಗಲಕ್ಕಿರುವಂಥ ಪ್ಲಾಟ್, ಹಾಗೆ ಉದ್ದಕ್ಕಿರೋ ನಲವತ್ತಿರುವಂಥ ಪ್ಲಾಟ್. ಈ ಪ್ಲಾಟ್ ಸೈಜ್ ಬಂದ್ಬಿಟ್ಟು ಟೋಟಲ್ ಸಾವಿರ ಸ್ಕ್ವೇರ್ ಫೀಟ್ ಇರುವಂಥ ಒಂದು ಪ್ಲಾಟ್ ಸ್ನೇಹಿತರೆ. ಇದು ಪಶ್ಚಿಮ ಮುಖ ಮಾಡಿರುವಂಥ ಪ್ಲಾಟ್. ಇದರಲ್ಲಿ ನಾವು ಟೋಟಲ್ ಬಿಲ್ಟಪ್ ಯೂಸ್ ಮಾಡಿರೋದು ಎಂಟುನೂರ ಐವತ್ತು ಸ್ಕ್ವೇರ್ ಫೀಟಲ್ಲಿ ನಿಮಗೆ ಒಂದು ಕಾರ್ ಪಾರ್ಕಿಂಗ್ ಬರುತ್ತೆ, ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್, ಒಂದು common toilet bathroom, kitchen with dining, utility, ಪ್ರತಿಯೊಂದು ಯೂಸ್ಫುಲ್ ಅಂತ ಈ ಪ್ಲ್ಯಾನಲ್ಲಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಸೆಟಪ್ ಬ್ಯಾಕ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಪ್ರತಿಯೊಂದು ಪ್ಲ್ಯಾನಲ್ಲಿ ನಿಮಗೆ ಸೆಟಪ್ ಬ್ಯಾಕ್ ತುಂಬಾ ಅವಶ್ಯಕತೆ ಇರುತ್ತೆ. ಹಾಗಾಗಿ ಪ್ರತಿಯೊಂದು ನಮ್ಮ ವಿಡಿಯೋ ಕೂಡ ವಿಡಿಯೋದಲ್ಲಿ ಆಯಿತು, ಪ್ಲ್ಯಾನಲ್ಲಿ ಆಯಿತು, ಪ್ರತಿಯೊಂದು ಪ್ಲ್ಯಾನಲ್ಲಿ ನಿಮಗೆ ಸೆಟಪ್ ಬ್ಯಾಕ್ ಕೂಡ ಸಿಗ್ತಾವೆ ಸಿಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಇದು ಮನೆಯ ಗೇಟ್. ಗೇಟ್ ಎಂಟ್ರಿ ಮಾಡ್ಕೊ ಬಂದು ನೀವು ಒಳ್ಳೆ ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರ. ಇದು ಮನೆಯ ಕಾರ್ ಪಾರ್ಕಿಂಗ್. ಪಾ ಕಾರ್ ಪಾರ್ಕಿಂಗ್ ಸೈಜ್ ಬಂದ್ಬಿಟ್ಟು ಹನ್ನೆರಡು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಹತ್ತುವರೆ ಫೀಟ್ ಸಿಗ್ತಾ ಇದೆ. ತುಂಬ ಒಂದು ಒಳ್ಳೆಯಂಥ ಒಂದು ನಿಮಗೆ ಕಾರ್ ಪಾರ್ಕಿಂಗ್ ಕೂಡ ಈ ಪ್ಲಾನಲ್ಲಿ ಸಿಗುತ್ತೆ. ಹಾಗೆ ಸ್ಟೇರ್ಕೇಸ್ ಕೂಡ ಇದರಲ್ಲಿ ಸಿಗುತ್ತೆ ನಿಮಗೆ. ಇದು ನೋಡಿ, ಮೇಲ್ಗಡೆ ಸ್ಟೇರ್ಕೇಸ್ ಕೂಡ ಇಲ್ಲಿ ನಿಮಗೆ ಕಾರ್ ಪಾರ್ಕಿಂಗ್ ಬಾಜುನೇ ನಿಮಗೆ ಇರುತ್ತೆ. ಫ್ಯೂಚರಲ್ಲಿ ನೀವು ಮನೆ ಕಟ್ಟಿ ರೆಂಟ್ ಕೊಡ್ತಿದ್ರು ಇಲ್ಲಿ ನಿಮಗೆ ಸ್ಮಾಲ್ ಆದ ಗೇಟ್ ಕೂಡ ಇಲ್ಲಿ ಹಚ್ಬೋದು ಸ್ನೇಹಿತರೆ ನೀವು. ನೆಕ್ಸ್ಟ್ ಸ್ನೇಹಿತರೆ, ಕಾರ್ ಪಾರ್ಕಿಂಗ್ ಮುಂದ್ಗಡೆ ಒಂದು ಸ್ಟೆಪ್ ಕಾಣುತ್ತೆ. ಸ್ಟೆಪ್ ಎಂಟ್ರಿ ಮಾಡಿಕೊಳ್ಳಿ ಬಂದ್ಬಿಟ್ಟು ನೀವು ನಿಂದ್ರದು ಒಂದು ಒಳ್ಳೆಯ ಲಿವಿಂಗ್ ರೂಮಲ್ಲಿ. ಇದು ಮನೆಯ ಲಿವಿಂಗ್ ಫ್ರೆಂಡ್ಸ್. ಇದು ಸೈಜ್ ಬಂದು ಹತ್ತು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಹದಿನಾಲ್ಕು ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಅಂಥ ಒಳ್ಳೆಯಂಥ ಒಂದು ಲಿವಿಂಗ್ ಕೂಡ ಈ ಪ್ಲಾನಲ್ಲಿ ಸಿಗುತ್ತೆ. ಅಂದರೆ ನಿಮಗೆ ಹತ್ತು ಫೀಟ್ ಅಗಲಕ್ಕಿದ್ರೆ ಉದ್ದಕ್ಕೆ ನಿಮಗೆ ಹದಿನಾಲ್ಕು ಫೀಟ್ ಸಿಗ್ತಾ ಇದೆ. ಅದು ಟ್ವೆಂಟಿ ಬೈ ಫೋರ್ಟಿ ಸೈಜಲ್ಲಿ. ನೋಡಿ ಸ್ನೇಹಿತರೆ, ಲಿವಿಂಗ್ ಅದು ತುಂಬ ಒಳ್ಳೆಯಂಥ ಒಂದು ಲಿವಿಂಗ್ ಕೂಡ ಈ ಪ್ಲಾನಲ್ಲಿ ಸಿಗುತ್ತೆ ನಿಮಗೆ. ಲಿವಿಂಗ್ ಮುಂದ್ಗಡೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ಒಂದು common bedroom door. Common bedroom door ನೀವು ಎಂಟ್ರಿ ಮಾಡಿದ್ಕೊಳ್ಳಿ ಬಂದು ಒಂದು ಒಳ್ಳೆ ಕಾಮನ್ ಬೆಡ್ರೂಮಲ್ಲಿ ನಿಂತ್ಕೊಂತಿರೋ ಸ್ನೇಹಿತರೆ. ಇದು ಸೈಜ್ ಬಂದು ಹತ್ತು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಹನ್ನೊಂದುವರೆ ಫೀಟ್ ಸಿಗ್ತಾ ಇದೆ. ನೋಡಿ, ಒಂದು ಮಾಸ್ಟರ್ ಬೆಡ್ರೂಮಲ್ಲಿ ಎಂಥ ಏನು ಸೈಜ್ ಸಿಗಬೇಕಲ್ಲ ಸ್ನೇಹಿತರೆ, ಅದು ನಿಮಗೆ ಕಾಮನ್ ಬೆಡ್ರೂಮಲ್ಲಿ ಸೈಜ್ ಸಿಗ್ತಾ ಇದೆ. ಅಗಲಕ್ಕೆ ಹತ್ತು, ಹಾಗೆ ಉದ್ದಕ್ಕೆ ನಿಮಗೆ ಹದಿನಾರುವರೆ ಫೀಟ್. ಇಲ್ಲಿ ನೀವು ಕಿಂಗ್ ಸೈಜ್ ಬೆಡ್ ಮಾಡಿಸ್ಕೋಬೋದು, ವಾರ್ಡ್ರೋಬ್ಸ್ ಮಾಡ್ಬೋದು, ಕಬೋರ್ಡ್ಸ್ ಮಾಡ್ಬೋದು, ಪ್ರತಿಯೊಂದು ಏನು ಫರ್ನಿಚರ್ಸ್ ಏನು ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ, ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಬೋದು. ಹಾಗೆ ವೆಂಟಿಲೇಷನ್ ಆಯಿತು, ವಿಂಡೋಸ್ ಆಯಿತು. ನೋಡಿ, ವೆಂಟಿಲೇಷನ್ ಅಂತೂ ಮನೆಗೆ ತುಂಬಾ ತುಂಬ ಆಗುತ್ತೆ. ಇವತ್ತೇನು ನೋಡಿ, ಈಗಿನ ಇದರಲ್ಲಿ ತರ್ಟಿ ಫೋರ್ಟಿ ಇಲ್ಲ thirty eight forty forty two ಎಷ್ಟು ಹೀಟ್ ಇದೆ. ಅದರ ಇಂಥ ಟೈಮಲ್ಲಿ ನಿಮಗೆ ಡಬಲ್ ವೆಂಟಿಲೇಷನ್ ಇದ್ದರೆ ತುಂಬಾ ಒಳ್ಳೆಯದಾಗುತ್ತೆ ಮನೆಗೆ. ನೋಡಿ ಸ್ನೇಹಿತರೆ, master common sorry common bedroom ಹೊರಗೆ ಬಂದರೆ ಮಾ ಲಿವಿಂಗ್ ಬರ್ತೀರ. ಲಿವಿಂಗಲ್ಲಿ ಮುಂದ್ಗಡೆನೇ ಪ್ಯಾಸೇಜ್ ಕಾಣುತ್ತೆ. ಪ್ಯಾಸೇಜ್ ಎಂಟ್ರಿ ಮಾಡಿದ್ಕೊಳ್ಳಿ ನಿಮ್ಮ ಮಲ್ ಕಾಣೋದನ್ನು ಒಂದು common toilet bedroom, common toilet door ಸ್ನೇಹಿತರೆ.
ಕಾಮನ್ ಟಾಯ್ಲೆಟ್ ಡೋರ್ಸ್ ತೆಗೆದು ನೀವು ಒಳಗಡೆ ಬಂದರೆ ಒಂದು ಒಳ್ಳೆಯ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲಾನಲ್ಲಿ ನಿಮಗೆ ಸಿಗುತ್ತೆ. ಆರೂವರೆ ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಮೂರು ಫೀಟ್ ಆರು ಇಂಚ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಉದ್ದಕ್ಕೆ ಕೂಡ ನಿಮಗೆ ಮೂರುವರೆ ಫೀಟ್ ಸಿಗ್ತಾ ಇದೆ. ತುಂಬ ಒಳ್ಳೆಯದಂಥ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲಾನಲ್ಲಿ ಸಿಗುತ್ತೆ ನಿಮಗೆ. ಕಾಮನ್ ಟಾಯ್ಲೆಟ್ ಬಾತ್ರೂಮಿಂದ ಹೊರಗೆ ಬಂದರೆ ನೀವು ನಿಂತ್ಕೊಂಡ್ರೆ ರೈಟ್ ತೊಗೊಂಡ್ರೆ ಕಿಚನ್ ವಿತ್ ಡೈನಿಂಗ್ ಹೋಗ್ತೀರಾ ಸ್ನೇಹಿತರೆ. ಲೆಫ್ಟ್ ತೊಗೊಂಡ್ರೆ ನೀವು ಮಾಸ್ಟರ್ ಬೆಡ್ರೂಮ್ಗೆ ಹೋಗ್ತೀರಾ. ನಮ್ಮಲ್ಲಿ ಮಾಸ್ಟರ್ ಬೆಡ್ರೂಮ್ ಹೋಗಿ ಸ್ನೇಹಿತರೆ, ಇದು ಮನೆಯ ಮಾಸ್ಟರ್ ಬೆಡ್ರೂಮ್. ಮಾಸ್ಟರ್ ಬೆಡ್ರೂಮ್ ಒಳಗಡೆ ಬಂದು ನಿಂತ್ಕೊಂಡ್ರೆ ನೀವು ಒಂದು ಒಳ್ಳೆಯಂಥ ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲಾನಲ್ಲಿ ಸಿಗುತ್ತೆ ನಿಮಗೆ. ಇದೇ ಸೈಜ್ ಬಂದುಬಿಟ್ಟು ಸ್ವಲ್ಪ ಅಗಲಕ್ಕೆ ತುಂಬಾ ಕಮ್ಮಿ ಇದೆ. ಕಮ್ಮಿ ಅಂದರೆ ಸಫಿಸೆಂಟ್ ಆಗಿ ಸಿಗುತ್ತೆ ನಿಮಗೆ. ಎಂಟೂವರೆ ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಹನ್ನೊಂದುವರೆ ಫೀಟ್ ಸಿಗ್ತಾ ಇದೆ. ನಾನು ನಿಮ್ಗೆ ಅವಾಗಲೇ ಹೇಳಿದೆ, ಏನು ಮಾಸ್ಟರ್ ಬೆಡ್ರೂಮ್ನಲ್ಲಿ ಸೈಜ್ ಸಿಗಬೇಕಾಗಿತ್ತು ನಿಮಗೆ ಇಲ್ಲಿ ಈ ಪ್ಲ್ಯಾನಲ್ಲಿ ನಿಮಗೆ ಕಾಮನ್ ಬೆಡ್ರೂಮಲ್ಲಿ ಸಿಗ್ತಾ ಇದೆ. ಅದಕ್ಕಾಗಿ ನಾನು ಹೇಳಿದ್ದೆ ನಿಮಗೆ ಕಾಮನ್ ಬೆಡ್ರೂಮ್ ಸೈಜ್ ತುಂಬಾ ಒಳ್ಳೆಯದಾಗಿ ಸಿಕ್ಕಿದೆ ನಿಮಗೆ ಅಂತ. ಈಗ ನೋಡಿ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮ್ ಕೂಡ ಒಂದು ಅಗಲಕ್ಕೆ ಸ್ಮಾಲ್ ಇದು, ಉದ್ದಕ್ಕೆ ನಿಮಗೆ ಸಫಿಸೆಂಟ್ ಆದ ಒಂದು ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ರೂಮಲ್ಲಿ ಇನ್ನೊಂದು ಡೋರ್ ಕಾಣುತ್ತೆ ಸ್ನೇಹಿತರೆ, ಅದೇ ಬಂದ್ಬಿಟ್ಟು ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಡೋರ್. ಈ ಸೈಜ್ ಬಂದ್ಬಿಟ್ಟು ನೋಡಿ ಸರ್, ಆರೂವರೆ ಫೀಟ್ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ಕೂಡ ನಿಮಗೆ ಮೂರುವರೆ ಫೀಟ್ ಸಿಗ್ತಾ ಇದೆ. ಏನು ಕಾಮನ್ ಟಾಯ್ಲೆಟ್ ಬಾತ್ರೂಮಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ ಸೈಜಸ್, ಅದೇ ನಿಮಗೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಸಿಗುತ್ತೆ. ಅಟ್ಯಾಚ್ ಅಂತ ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬರ್ತಾರೆ, ಮಾಸ್ಟರ್ ಬೆಡ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತಾರೆ. ಪ್ಯಾಸೇಜಲ್ಲಿ ಇನ್ನೊಂದು ಮುಂದ್ಗಡೆ ಹೋದರೆ ನಿಮ್ಗೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ನಮ್ಮ ಒಂದು ಕಿಚನ್ ವಿತ್ ಡೈನಿಂಗ್. ಕಿಚನಲ್ಲಿ ನೋಡಿ ಸ್ನೇಹಿತರೆ, ಒಂದು ಸ್ಮಾ ಒಂದು ಕಿಚನ್ ಕಟ್ಟೆ ಬಾಜು ನಿಮಗೆ ಪೂಜಾ ರೂಮ್ ಕೂಡ ಸ್ಮಾಲ್ ಆದ ಕೊಟ್ಟಿದ್ದೀವಿ. ಅದು ವಾಸ್ತು ಪ್ರಕಾರ ನಿಮಗೆ ಸಿಗುತ್ತೆ. ಯಾಕಂದರೆ ಕಿಚನಲ್ಲಿನೇ ಕೊಡಬೇಕಾಗತ್ತೆ ಪೂಜಾ ರೂಮ್ ಸ್ನೇಹಿತರೆ, ಇಲ್ಲಾಂದರೆ ಇಲ್ಲಿ ಕಾಮನ್ ಬೆಡ್ರೂಮಲ್ಲಿ ಕೊಡಬೇಕಾಗತ್ತೆ. ಅಲ್ಲಿ ಕಾಮನ್ ಬೆಡ್ರೂಮಲ್ಲಿ ಕೊಡೋಕ್ಕಾಗಲ್ಲ ಅಂತ ಕಿಚನ್ ಕಟ್ಟೆ ಮೇಲೆ ನಿಮ್ಮ ಸೈಡಲ್ಲಿ ಕಿಚನಲ್ಲಿ ನಿಮಗೆ ಒಂದು ಪೂಜಾ ರೂಮ್ ಕೂಡ ಸ್ಮಾಲ್ ಆದ ಕೊಟ್ಟಿದ್ದೀವಿ ನಾವು. ಹಾಗೆ ಕಿಚನ್ ಸೈಜ್ ಬಂದುಬಿಟ್ಟು ಎಂಟೂವರೆ ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ ಹನ್ನೊಂದುವರೆ ಫೀಟ್ ಇಲ್ಲೂ ಕೂಡ ಸಿಗ್ತಾ ಇದೆ. ಏನು ಮಾಸ್ಟರ್ ಬೆಡ್ರೂಮಲ್ಲಿ ಸೈಜ್ ನೋಡಿ ಸೇಮ್ ಟು ಸೇಮ್ ಇಲ್ಲಿ ಕಾ ಕಿಚನಲ್ಲಿ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಯುಟಿಲಿಟಿ ಕೂಡ ನಿಮಗೆ ಇಲ್ಲಿ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಕಿಚನಲ್ಲಿ ಡೋರ್ ಕಾಣುತ್ತೆ, ಅದು ಓಪನ್ ಮಾಡೋದು ಬಿಟ್ಟರೆ ನೀವೊಂದು ಯುಟಿಲಿಟಿ ಬಂದು ಬಂದು ನಿಂತ್ಕೊತೀರಾ. ಒಂದು ಒಂದು ಯುಟಿಲಿಟಿ ಕೂಡ ನಿಮ್ಮ ಸಫಿಸೆಂಟ್ ಅಂತ ಯುಟಿಲಿಟಿ ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇದು ಸೈಜ್ ಬಂದುಬಿಟ್ಟು ಮೂರು ಫೀಟ್ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಹದಿನಾಲ್ಕು ಫೀಟ್ ಮೂರು ಇಂಚ್ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಿಚನ್ಗಿಂತ ನಿಮಗೆ ಯುಟಿಲಿಟಿನ ತುಂಬಾ ಒಂದು ಸ್ವಲ್ಪ ಉದ್ದಾಗಿ ಸಿಗ್ತಾ ಇದೆ. ಯಾಕಂದರೆ ಕಿಚನ್ ಯುಟಿಲಿಟಿ ತುಂಬಾ ಅವಶ್ಯಕತೆ ಮನೆಗೆ. ಹಾಗೆ ಯುಟಿಲಿಟಿ ನೀವು ಎಷ್ಟು ಸ್ಪೇಸ್ ಬಿಡ್ತೀರಾ ಅಷ್ಟು ನಿಮ್ಗೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇಲ್ಲಿ ಯುಟಿಲಿಟಿಲಿ ಸ್ಮಾಲ್ ನಾವು ಸಿಂಕ್ ಕೂಡ ಪ್ರೊವೈಡ್ ಮಾಡಿದ್ವಿ ಸ್ನೇಹಿತರೆ. ನಿಮ್ಗೆ ಯೂಸ್ ಇದ್ದರೆ ನೀವು ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಹಾಗೇನು ಯೂಸ್ ಮಾಡ್ಬೋದು. ವಾಷಿಂಗ್ ಮಿಷಿನ್ ಕೂಡ ಇದರಲ್ಲಿ ಆರಾಮಾಗಿ ನೀವು ಇಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಇದು ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್ ಟ್ವೆಂಟಿ ಫೈವ್ ಫೋರ್ಟಿಯಲ್ಲಿ ಟೂ ಬಿ ಎಚ್ ಕೆ ಮನೆಯ ಪ್ಲ್ಯಾನ್ ಸ್ನೇಹಿತರೆ. ಹಾಗೆ ನೋಡಿ ಸ್ನೇಹಿತರೆ, ಸೆಟ್ ಬ್ಯಾಕ್ ಕೂಡ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಮನೆಯ ಅಂದರೆ ನಾರ್ತಿಗೆ ಉತ್ತರಕ್ಕೆ ನಾವು ಒಂದು ಫೀಟ್ ಬಿಟ್ಟಿದ್ದೀವಿ ಸ್ನೇಹಿತರೆ, ದಕ್ಷಿಣಕ್ಕೆ ನಿಮಗೆ ಮೂರು ಫೀಟ್ ಬಿಟ್ಟಿದ್ದೀವಿ. ಹಾಗೆ ಮನೆಯ ಹಿಂದ್ಗಡೆ ಅಂದರೆ ಈಸ್ಟಿಗೆ ಪೂರ್ವಕ್ಕೆ ನಾವು ಇಲ್ಲಿ ಎರಡು ಫೀಟ್ ಬಿಟ್ಟಿದ್ದೀವಿ. ಅದಕ್ಕಂದರೆ ಎಷ್ಟು ನಾವು ಸೆಟಪ್ ಬ್ಯಾಕ್ ಬಿಡ್ತೀವಿ ಸ್ನೇಹಿತರೆ, ಅಷ್ಟೇ ನಿಮಗೆ ವೆಂಟಿಲೇಷನ್ ಆಯಿತು, ವಿಂಡೋಸ್ಗಳೇ ಆಗಿ ಅಷ್ಟೇ ಸಫಿಷಿಯೆಂಟ್ ಆದ ನಿಮಗೆ ಹವಾ ಸುದ ಹವಾ ಸರಿ ಬರ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಒಂದು ಏನಂತೀರ ಅಂದರೆ ನೀವು ಸೆಟಪ್ ಬ್ಯಾಕ್ ತುಂಬ ನೋಡಿ ಬಿಡಿ ಸ್ನೇಹಿತರೆ. ಸ್ವಲ್ಪ ಮೂರು ಫೀಟ್ ಬಿಟ್ಟರು ತುಂಬ ಒಳ್ಳೆಯದು, ಎರಡೂವರೆ ಫೀಟ್ರು ಬಿಟ್ಟರು ಮ್ಯಾಕ್ಸಿಮಮ್ ನೀವು ಒಂದು ಫೀಟ್ ಬಿಡೋಕ್ಕಾದರೂ ಟ್ರೈ ಮಾಡಿ ಸ್ನೇಹಿತರೆ. ಯಾಕಂದರೆ ಟ್ವೆಂಟಿ ಬೈ ಫೋರ್ಟಿ ಅಂದರೆ ಎಲ್ಲ ಕಾಮನ್ ವಾಲ್ಗಳು ಇರ್ತವೆ. ಹಾಗಾಗಿ ನಿಮಗೆ ತುಂಬಾ ವಿಂಡೋಸ್ಗಳಿಗೆ ತುಂಬ ವಿಂಡೋಸ್ಗಳದ್ದು ಭಾಳ ಶಾರ್ಟೇಜ್ ಆಗಿಬಿಡುತ್ತೆ. ಹಾಗಾಗಿ ನಿಮಗೆ ಮನೆಯಲ್ಲಿ ಬೆಳಕು ತುಂಬಾ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ರೂಮ್ ಸ್ವಲ್ಪ ರೂಮ್ ಬೇಕಾದ್ರೂ ಚಿಕ್ಕ ಮಾಡ್ಕೊಳ್ಳಿ, ಚಿಕ್ಕದಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಂಡೋಸ್ ಮಾತ್ರ ತುಂಬಾ ಅವಶ್ಯಕತೆ ಇರುತ್ತೆ ಮನೆಗೆ. ಹಾಗಾಗಿ ಸೆಟಪ್ ಬ್ಯಾಕ್ ಮುಖ್ಯ ಇರುತ್ತೆ ಮನೆಗಳಿಗೆ. ಅದಕ್ಕಾಗಿ ಸೆಟಪ್ ಬ್ಯಾಕ್ನ ನೀವು ಸ್ವಲ್ಪ ಸ್ಪೇಸ್ ಆದ ಒಂದು ಸೆಟಪ್ ಬ್ಯಾಕ್ ಕೂಡ ಬಿಡಬೇಕಾಗತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್ ಟ್ವೆಂಟಿ ಬೈ ಫೋರ್ಟಿಯಲ್ಲಿ two bhk ಮನೆ. ಇದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರನ ಮತ್ತೆ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೇನೆ. Thank you so much.